ಎಲ್ರಿಗೂ ನಮಸ್ಕಾರ. ಎಲ್ರಿಗೂ KANNADA NEWSPAPER YouTube ಚಾನಲ್ಗೆ ಸ್ವಾಗತ. ಸೊ ನಾವು ಪ್ರತಿದಿನ ಎಷ್ಟೋ ವಿಚಾರಗಳನ್ನ ಯಾವ್ದ್ಯಾವ್ದೋ ರೀತಿಯಲ್ಲಿ ಸಾಯೋದನ್ನ ನೋಡಿರ್ತೀವಿ. ಆದ್ರೆ ಇಲ್ಲೊಬ್ಬ ತಂದೆ ತನ್ನ ಮಗಳು ದ್ವಿತೀಯ PUC ನಲ್ಲಿ ಫೇಲ್ ಆಗಿದ್ದಕ್ಕೂ ಅಲ್ಲ, ಕೇವಲ ಕಡಿಮೆ ಮಾರ್ಕ್ಸ್ ಬಂದಿರೋದಕ್ಕೆ ಸ್ವತಃ ತಂದೆನೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಇಂಥ ಒಂದು ವಿಚಾರ ನ್ಯೂಸ್ ಪೇಪರ್ ಅಲ್ಲಿ ನೋಡಿ ನನಗೆ ನಿಜವಾಗ್ಲೂ ಬೇಸರ ಅನ್ನಿಸ್ತು. ಸೊ ಹಾಗಾಗಿ ಆ ವಿಚಾರವನ್ನ ನಿಮ್ ಮುಂದೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಏನಾಯ್ತು ಈ ವಿಚಾರ ನೋಡಿ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸರಸ್ವತಿಪುರಂ ಅಂತಕ್ಕಂಥ ಏರಿಯಾದಲ್ಲಿ ಗಂಗಾಧರ್ 50 ವರ್ಷದವರು, ಅವರು ಅಲ್ಲಿ ಜೀವನ ನಡೆಸ್ತಾ ಇದ್ರು. ಅವರು ಒಂದು ಜೀವನೋಪಾಯಕ್ಕೋಸ್ಕರ ಸಲೂನ್ ಅನ್ನ ನಡೆಸ್ತಾ ಇದ್ರು. ಅವರ ಗಂಗಾಧರ್ ಎಂಬರ್ತಕ್ಕಂಥ ಅವರ ಮಗಳು ಈ ವರ್ಷ 2025 ಮಾರ್ಚ್ ನಲ್ಲಿ ಆನ್ಯುವಲ್ ಎಕ್ಸಾಮಿನೇಷನ್ ಬರೆದಿರ್ತಾರೆ. ಆ ಎಕ್ಸಾಮ್ ಅಲ್ಲಿ ಅವರು ಸ್ವಲ್ಪ ಕಡಿಮೆ ಮಾರ್ಕ್ಸ್ ನ ತಗೊಂಡಿರ್ತಾರೆ. ಬಟ್ ಅಷ್ಟಕ್ಕೆ ಮನೆಯಲ್ಲಿ ಅಪ್ಪ ಮಗಳಿಗೆ ಸಾಕಷ್ಟು ಬೈದು, ಆದ್ರೂ ಅದನ್ನ ಇನ್ನೂ ಹೆಚ್ಚು ಅದನ್ನ ಮನಸ್ಸಿಗೆ ತಗೊಂಡು ನನ್ನ ಮಗಳು ಕಡಿಮೆ ಅಂತ ತಗೋಬಿಟ್ಲು, ಇದರಿಂದ ಆಕೆಯ ಭವಿಷ್ಯ ಏನಾಗುತ್ತೋ ಏನೋ ಅಂತ ಎಲ್ಲ ಯೋಚಿಸಿ ಅದನ್ನೇ ತಲೆಗೆ ತಗೊಂಡಂತ ಆತ ಮಾನಸಿಕವಾಗಿ ದುಃಖಿತನಾಗಿ ಮಗಳಿಗೆ ಕಡಿಮೆ ಅಂಕ ಬಂದಿರೋದು ಇದು ತುಂಬಾ ಬೇಜಾರಿನ ವಿಚಾರ ಅಂತ ಅನ್ಕೊಂಡು ಅದನ್ನೇ ಮನಸ್ಸಿಗೆ ತಗೊಂಡು ಯಾರು ಇಲ್ಲದಿರತಕ್ಕಂತ ಒಂದು ಪ್ರದೇಶಕ್ಕೆ ಹೋಗಿ ಮಧ್ಯೆಯೊಳಗೆ ಎಣ್ಣೆ ಒಳಗಡೆ ನೋಡಿ ಹೇಗೆ ಯಾವ ರೀತಿನಲ್ಲಿ ಸಾವನ್ನ ಸ್ವೀಕಾರ ಮಾಡಿದ್ದಾರೆ ಅಂತ. ಡ್ರಿಂಕ್ಸ್ ಒಳಗಡೆ ವಿಷಾನ ಬೆರೆಸಿ ಅದನ್ನು ಕುಡಿದು ಅವರು ಸಾವನ್ನಪ್ಪಿದ್ದಾರೆ. ಆಕ್ಚುಲಿ ಆಗಿ ಒಂದ್ ವೇಳೆ ಏನಾದ್ರು ಮಕ್ಕಳು ಏನಾದ್ರು ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ತಂದೆ ತಾಯಿ ಆದವರು ಕಡಿಮೆ ಮಾರ್ಕ್ಸ್ ತಗೊಂಡಿರೋದಕ್ಕೋಸ್ಕರ ಅವ್ರನ್ನ ಸಮಾಧಾನ ಪಡಿಸ್ಬೇಕು ಹೊರತು ಅವ್ರನ್ನ ಸಮಾಧಾನ ಪಡಿಸ್ಬೇಕು. ಅಥವಾ ಇನ್ನು ಗೌರ್ಮೆಂಟ್ ನೋಡಿ ಈಗ ಒಂದ್ ಎಕ್ಸಾಮ್ ಅಲ್ಲ 3 ಎಕ್ಸಾಮ್ಸ್ ಗಳನ್ನ ಕೊಟ್ಟಿದೆ ಸೆಕೆಂಡ್ ಇಯರ್ಸ್. ಇನ್ ಕೇಸ್ ಏನಾದ್ರು ಅವ್ರು ಪಾಸ್ ಆಗ್ಲಿಲ್ಲ ಅಂತಂದ್ರೆ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ಮಾರ್ಕ್ಸ್ ಇಂಪ್ರೂವ್ಮೆಂಟ್ ಗೆ ಅಂತ ಹೇಳಿ ಎರಡನೇ ಸರಿ ಎಕ್ಸಾಮ್ ಕಟ್ಬೋದು ಅಥವಾ ಮೂರನೇ ಸರಿ ಎಕ್ಸಾಮ್ ನ ಕಟ್ಟಿ ಬರಿಬಹುದು. ಈ ಎಲ್ಲಾ ಅವಕಾಶಗಳನ್ನ ಸರ್ಕಾರನೇ ಕೊಟ್ಟಿರುವಾಗ ಅವುಗಳನ್ನ ಸದುಪಯೋಗ ಪಡಿಸ್ಕೊಳ್ಳದೆ ಸ್ವತಃ ಮಗಳಿಗೆ ಬುದ್ಧಿ ಹೇಳ್ಬೇಕಾಗಿರೋ ಸ್ಥಾನದಲ್ಲಿರೋ ತಂದೆನೆ ವೀಕ್ ಮೈಂಡ್ ಸೆಟ್ ಇಂದ ಅವ್ರು ಏನ್ ಮಾಡಿದಾರೆ, ಸ್ವತಃ ಸಾವನ್ನಪ್ಪಿದ್ದಾರೆ. ಇದು ನಿಜವಾಗ್ಲೂ ಬೇಜಾರಿನ ಸಂಗತಿ. ಬಟ್ ಆದ್ರೆ ಈಗ ನೀವು ಇತ್ತೀಚೆಗೆ ಯಾವ್ದೋ ಒಂದು ನ್ಯೂಸ್ ಪೇಪರ್ ಅಲ್ಲಿ ಮತ್ತೆ ಮೊಬೈಲ್ಗಳಲ್ಲೆಲ್ಲ ನೋಡಿರ್ತೀರ, ಎಲ್ಲೋ ಒಂದ್ ಕಡೆ ಮಗ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಫೇಲ್ ಆಗಿದ್ದಾನೆ ಅಂತ ಹೇಳಿ ಫೇಲ್ ಆಗಿದ್ರು ಪರವಾಗಿಲ್ಲ ಅವನ ಭವಿಷ್ಯ ಇದೆ ಅಂತ ನಿರ್ಧಾರ ಮಾಡ್ಕೊಂಡು ತಂದೆ ತಾಯಿಗಳು ಅವನಿಗೆ ಕೇಕ್ ಕಟ್ ಮಾಡಿಸಿರೋ ವಿಚಾರ ನಿಮ್ಗೆಲ್ಲರಿಗೂ ತಿಳಿದೇ ಇದೆ. ಅಂತ ತಂದೆ ತಾಯಿಗಳು ಇರುವಂತ ಈ ಸಮಾಜದಲ್ಲಿ ಮಗಳು ಕಡಿಮೆ ಅಂಕ ತಗೊಂಡಿದ್ದಾಳೆ ಅಂತ ಹೇಳಿ ತಂದೆ ಸ್ವತಃ ಸಾವನ್ನಪ್ಪಿರೋದು ನಿಜವಾಗ್ಲೂ ವಿಷಾದನೀಯ ಸಂಗತಿ. ಯಾವುದೇ ತಂದೆ ತಾಯಿಗಳು ಕೂಡ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ಬಾರ್ದು. ನಾವು ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಯಾವುದೇ ಒಬ್ಬ ತಂದೆ ತಾಯಿ ಆಗಿರ್ಲಿ, ಮಕ್ಕಳು ಮಾರ್ಕ್ಸ್ ಕಡಿಮೆ ಬರ್ಲಿ ಜಾಸ್ತಿ ಬರ್ಲಿ, ಅದಕ್ಕೋಸ್ಕರ ಯಾರಾದ್ರೂ ಸಾಯೋ ಪರಿಸ್ಥಿತಿ ಅವಶ್ಯಕತೆ ಇರೋದಿಲ್ಲ. ಒಂದು ಸರಿ ಏನಾದ್ರೂ ಫೇಲ್ ಆದ್ರೆ ಮಕ್ಕಳಿಗೆ ಹುರಿದುಂಬಿಸ್ಬೇಕು, ಇನ್ನೊಂದ್ಸರಿ ಎಕ್ಸಾಮ್ ಬರಿ, ಇನ್ನೊಂದ್ಸರಿ ಮಾರ್ಕ್ಸ್ ತಗೋ, ನಿನ್ ಕೈಲಿ ಆಗತ್ತೆ, ನಿನ್ ಕೈಲಿ ಸಾಧ್ಯ, ನೀನ್ ಓದ್ತೀಯ ಅಂತ ಹೇಳಿ ಅವ್ರಿಗೆ ಬೆನ್ನು ತಟ್ಟಿ ಮತ್ತೆ ಎಕ್ಸಾಮ್ ಬರೆಯೋದಕ್ಕೆ ಪ್ರೇರೇಪಿಸಬೇಕು ಹೊರತು ತಂದೆ ತಾಯಿಗಳು ಧೃತಿಗೆಡಬಾರ್ದು. ಹಾಗೆ ನೀವು ಈ ತರ ಮಾಡೋದ್ರಿಂದ ಮುಂದೆ ಮಕ್ಕಳಿಗೂ ಕೂಡ ಕೆಟ್ಟ ಸಂದೇಶವನ್ನು ಕೊಟ್ಟಂತಾಗತ್ತೆ ಅಂತ ಹೇಳ್ತಾ ನಾವು ವಿಡಿಯೋ ಮುಗಿಸ್ತಾ ಇದೀವಿ. ಧನ್ಯವಾದಗಳು.